ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇಲ್ಲಿ ನೋಡ್ತಾ ಇರ್ಬೋದು ರೀ ನೀವು, ಇಲ್ಲೊಂದು 3 ನಲ್ಲಿಕಾಯಿ, ಅಂದರೆ ಈ ಸೈಜ್ನಂತೆ 3 ನಲ್ಲಿಕಾಯಿ ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ನಲ್ಲಿಕಾಯಿ ನೋಡ್ರಿ, ಇವತ್ತು ನಲ್ಲಿಕಾಯಿ ತೊಕ್ಕು ಅಂಥೇಳಿ ಮಾಡ್ತಾರೆ. ನಲ್ಲಿಕಾಯಿ ತೊಕ್ಕು ಮಾಡಿ ಅದರೊಳಗೆ ಚಿತ್ರಾನ್ನ ಮಾಡ್ತಾರೆ ರೀ. ತುಂಬ ಚೆನ್ನಾಗಿರುತ್ತೆ ಇದು. ವಿಟಮಿನ್ ಸಿ ತುಂಬ ಇರುತ್ತೆ ರೀ, ಇದು ಒಳ್ಳೆಯದು. ಅಂದರೆ ಈ ಸೀಸನ್ ಒಳಗೆ ಸಿಗ್ತದೆ ನೋಡಿರಿ ಈ ಟೈಮ್ನಲ್ಲಿ ಈ ಒಂದು ನಲ್ಲಿಕಾಯಿ ತೊಕ್ಕು ಮಾಡಿ ಇದನ್ನು ಚಿತ್ರಾನ್ನ ಮಾಡ್ಬೋದು. ಇವಾಗ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೇ ಒಂದು 2.5 ಟೇಬಲ್ ಸ್ಪೂನ್ನಷ್ಟು ಆಯಿಲನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇದಕ್ಕೆ ಒಂದು 1/4 ಚಮಚದಷ್ಟು ಮೆಂತ್ಯವನ್ನು ಹಾಕ್ತಾಯಿದ್ದೀನಿ. ಇವಾಗ ನಾನು ಇದು 4 ಜನಕ್ಕಾಗಷ್ಟು ಇದು 3 ನೆಲ್ಲಿಕಾಯನ್ನು ಈ ಥರನೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದಕ್ಕೇ ನೋಡಿರಿ, ನಾನೀಗ ಒಂದು 1/4 ಚಮಚದಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೇ ನೋಡಿರಿ, ಒಂದು 3 ಹಸಿಮೆಣ್ಸಿನ್ಕಾಯಿ ಈ ಥರನೇ ಸ್ವಲ್ಪ ತುಂಡು ಮಾಡಿ ಹಾಕಿದ್ರೆ ಸಾಕ್ರಿ. ಅಂದರೆ ಇದು ನಾವೀಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಾನು ಇದನ್ನು ಈ ಥರನೇ ತರಿ ತರಿಯಾಗಿ, ಇದು ಒಳಗೆ ಒಂದೊಂದು ಮೆಂತ್ಯ ಅರ್ಧಂಬರ್ಧ ಆಗಿರುತ್ತೆ ರೀ, ಅದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಈ ಥರನೇ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಒಂದು ಆಯಿಲ್ ಬಿಸಿ ಆಗಿದೆ ರೀ. ನಾನು ಫಸ್ಟಿಗೆ ಕಡಲೆಕಾಳು ಬೀಜವನ್ನು ಹಾಕ್ತಾ ಇದ್ದೇನೆ, ಶೇಂಗದ ಕಾಳು. ಇವಾಗ ಸ್ವಲ್ಪ ನಮ್ಮದು ಆಯಿಲ್ ಬಿಸಿ ಆದಾಗೆ ಒಂದು ಸ್ವಲ್ಪ ನೋಡಿರಿ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ಸಾಸಿವೆ ಜೀರಿಗೆ ಸಿಡಿತಾ ಇದ್ದಾಗೆ ನೋಡಿರಿ, ನಾನು 1.5 ಟೇಬಲ್ ಸ್ಪೂನು ಕಡಲೆಬೇಳೆ, 1 ಟೇಬಲ್ ಸ್ಪೂನು ಉದ್ದಿನಬೇಳೆಯನ್ನು ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಸಹ ನಾವು ಇದರೊಟ್ಟಿಗೆ ಸ್ವಲ್ಪನೇ ಸ್ಲೋ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ನಾವೀಗ ಫ್ಲೇಮನ್ನು ಜಾಸ್ತಿ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ನೋಡ್ಬೋದು ರೀ, ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿ ಈ ಥರನೇ ನಾನು ತುಂಡು ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇವಾಗ ನಮ್ಮದು ಸ್ವಲ್ಪನೇ ಇದು ನೋಡಿರಿ ಇದು ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ 2. ನಾವು ಮಿಕ್ಸಿಗೆ ಮಾಡ್ಕೋಬೇಕಾದ್ರೆ ಹಾಕಿದ್ದೆವು, ಇದಕ್ಕೂ ಸಹ ಹಾಕ್ತಾಯಿದ್ದೀನಿ ರೀ. ಇದ್ರ ಒಟ್ಟಿಗೆ ಇದನ್ನು ಸ್ವಲ್ಪನೇ ಬಾಡಿಸ್ಕೊಳ್ಳೋಣ ರೀ. ಸ್ವಲ್ಪನೇ ನಮ್ಮದು ಮೆಣಸಿನ್ಕಾಯಿ ಫ್ರೈ ಆಗಿದೆ. ಇದಕ್ಕೆ ನೋಡಿರಿ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ನಮ್ಮದು ಇದು ಮಾಡಿಟ್ಕೊಂಡಿದ್ದೆ ನೋಡಿರಿ, ನಮ್ಮದು ತೊಕ್ಕು ಅಂದರೆ ನಲ್ಲಿಕಾಯ್ದು ಹಾಕ್ತಾಯಿದ್ದೀನಿ. ಇವಾಗ ಇದರೊಟ್ಟಿಗೆ ನೋಡಿರಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ ಇದರೊಟ್ಟಿಗೆ. ಇವಾಗ ಇದಕ್ಕೆ ನೋಡಿರಿ ಚೆನ್ನಾಗಿ ನಾವು ಒಂದೆರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದೇವೆ ರೀ. ಇವಾಗ ಒಂದು ಸ್ವಲ್ಪನೇ ಉಪ್ಪು ನಾವು ಇದು ಮಿಕ್ಸಿಗೆ ಹಾಕಬೇಕಾದ್ರೆ ಹಾಕ್ಕೊಂಡಿದ್ದೇವೆ ರೀ. ಈಗಲೂ ನಾವು ಅನ್ನಕ್ಕೆ ನಾನು ಉಪ್ಪು ಹಾಕೋದಿಲ್ಲ, ಹಾಗಾಗಿ ಈ ಥರ ಮೇಲ್ಗಡೆ ಉಪ್ಪು ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇವಾಗ ಸ್ವಲ್ಪ ಅರಿಶಿನ ಹಾಕೋಣ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ನಾವು ಅರಿಶಿನ ಹಾಕಿದ್ಮೇಲೆ ಸ್ವಲ್ಪ ಕಲರ್ ಚೆನ್ನಾಗಿ ಬಿಡುತ್ತೆ. ಈ ಥರ ನಾವು ಹಾಕಿದ್ರೆ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾನಿಲ್ಲಿ ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೇನೆ ರೀ. ಇವಾಗ ನಾವು ಆಫ್ ಮಾಡ್ಕೊಂಡ್ಮ್ಯಾಗ ನೋಡಿರಿ, ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ ನಮಗೆ. ಜಸ್ಟ್ ಈ ಥರ ನಾವು ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡಿದ್ರೆ ಸಾಕು. ಇಲ್ಲಿ ನಾನು ಅನ್ನ ಮಾಡಿ ಇದನ್ನು ಬಿಡಿ ಬಿಡಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ರೀ. ಈ ಥರನೇ, ಅಂದರೆ ಇದು ನಾನು ಬಿಸಿ ಅನ್ನನೇ ಮಾಡಿ ಈ ಥರ ಬಿಡಿ ಬಿಡಿಯಾಗಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನಮ್ಮದು ನಾವು ಮಾಡ್ಕೊಂಡಿರೋಂಥ ತೊಕ್ಕು ಹಾಕೊಳ್ಳೋಣ ರೀ. ಇದು ನೀವು ಫ್ರಿಜ್ನಲ್ಲಿ ಇದು ರೆಡಿ ಮಾಡಿಟ್ಟರೆ ಒಂದು ವಾರದ ತನಕ ಹಾಳಾಗಲ್ಲ. ಆ ತೊಕ್ಕರು ನೀವು ಹಾಗೇನೆ ಮಾಡಿಟ್ಕೊಂಡ್ರು ಚೆನ್ನಾಗಿರುತ್ತೆ ರೀ. ಇವಾಗ ನಾವು ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ನೋಡಿರಿ, ಇದನ್ನು ಈ ಥರನೇ ನಾವು ಇವಾಗ ನಮಗೆ ಹೋಟೆಲಲ್ಲಿ ರೆಸ್ಟೋರೆಂಟಲ್ಲಿ ಇದೇ ಥರನೇ ಹಾಕಿ ಮಾಡೋದ್ರಿ. ಹಾಗಾಗಿ ಇದನ್ನು ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡ್ಬೋದು, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಮತ್ತು ತಿನ್ನೋದಕ್ಕೂ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ನಮ್ಮದು ಇದು ನೋಡ್ಬೋದು ರೀ, ರೆಡಿಯಾಗಿದೆ ಬೆಟ್ಟದ ನೆಲ್ಲಿಕಾಯಿದು ತೊಕ್ಕಿನ ಚಿತ್ರಾನ್ನ. ಇವಾಗ ನೋಡಿರಿ, ಕೊನೆಯದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದು ರೆಡಿಯಾಗಿದೆ. ಇವಾಗ ನಮ್ಮದು ಬೆಟ್ಟದ ನೆಲ್ಲಿಕಾಯಿ ತೊಕ್ಕಿನ ಚಿತ್ರಾನ್ನ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದ್ಸತಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.